Hi friends, ಎಲ್ರಿಗೂ ನಮಸ್ಕಾರ. ಇವತ್ತು ಡೇ ಇಪ್ಪತ್ತು ನೋಡಿ. ವೈಫು ನಿನ್ನೆ ಬರಲೇ ಇಲ್ಲ ನೋಡಿ, ಮಂಡೇ ಅಲ್ವಾ, ಲೇಜಿ ಮಂಡೇ ಮಾಡ್ಕೊಂಬಿಟ್ಟವಳು. ಅಮ್ಮ
ಲೇಜಿ ಮಂಡೆ ನಾನು.
ಯಾಕೆ ಬರಲಿಲ್ಲ ನಿನ್ನೆ ನೀನು?
ನಾನು ನಿನ್ನೆ ಬಂದಿದ್ನೆ, ಮತ್ತೆ ವಾಪಸ್ ಹೋದೆ.
ಮಲ್ಕಂತಾಳೆ ಬರೇ ಸೋಂಬೇರಿ ಅವಳು. ನಾ ಬರಬೇಕಮ್ಮ ನೀನು, ಹಂಗೆಲ್ಲ ಮಾಡಬಾರ್ದು. ಓಕೆ, ರೆಗ್ಯುಲರ್ ಆಗಿ.
ನಾಳೆ ಬರಲ್ಲ.
ಮತ್ತು ಇಡ್ಲಿ ತಿಂದಿದ್ದೆ ಮಧ್ಯಾಹ್ನ. ಸಂಡೇ ಸಂಡೇ ಡೀಲ್ ಮಾಡ್ಕೊಂಡೋಣ. ನಾನು ಮಂಡೇ ಬರ್ಬೇಕಂದ್ರೆ ನನಗೆ ಇಡ್ಲಿ ಕೊಡ್ಸಿದ್ರೆ ಮಾತ್ರ ನಾನು ಜಿಮ್ಮಿಗೆ ಬರೋದು ಅಂತ ಹೇಳಿದಳು.
ನಿನ್ನೆ ಊಟ ಮಾಡಿಲ್ಲ ನಾನು ಇಡ್ಲಿ.
ಬರ್ಬೇಕು ತಾನೆ ಮತ್ತೆ ನೀನೆ? ಎಸ್, ಗುಡ್.
ಇವತ್ತು ಬಂದೀನಿ ನಾನು, ನಾಳೆ ಬರಲ್ಲ.
ವಾರ್ಮಪ್ ಮಾಡಮ್ಮ. ಎಸ್, ಕೋತಿ ಮಾಡುತ್ತೆ. ಹಾಂ, ಮಾಡು ಹಂಗೆ. ಗುಡ್, ನೋಡು. ಹ್ಞೂ, ಗುಡ್, ಸೂಪರ್. ಆರಾಮಾಗಿದೆಯಾ ತಾನೆ?
ಹ್ಞೂ, ಯಾಕ
ಮತ್ತು ನಿನ್ನೆ ಯಾಕೆ ಬರಲಿಲ್ಲ ನೀನು?
ನಿನ್ನೆ ಎದಕ್ಕೆ ಬರಲಿಲ್ಲ ನಾನು?
ನೀನು ಹೇಳ್ಬೇಕು, ಓಕೆನಾ? ಅಮ್ಮ ಗಾಳಿ ಎಷ್ಟು ಬಿಟ್ಟಿದೆ ನೋಡಮ್ಮ, ಇವತ್ತು ತುಂಬ ಇದೆ ಗಾಳಿ ಇವತ್ತು ಅಲ್ವಾ? ಗುಡ್, ಓಕೆ ಅಮ್ಮ, ಸ್ಟಾರ್ಟ್ ಮಾಡು. ಕೋ ಟೈಟ್ ಮಾಡ್ಕೊ. ಹ್ಞೂ, ಬಾಡಿ ವೇಟ್ ಮುಂದೆನೆ. Yes, push, breathe in down, breathe out up. Good. One, two, ಕೆಳಗೋಗಮ್ಮ ಇನ್ನು ಆದರೆ. Three, four, five, six, good ಅಮ್ಮ. Seven, eight, nine, ten. Good. ಆಗುತ್ತಮ್ಮ? Last five try ಮಾಡು. Last four, last three, last two, last one. ಅಲ್ಲೇ ಹೋಲ್ಡ್ ಮಾಡು ಸ್ವಲ್ಪ. ಹಾಂ, good. Nine, eight, seven, six, five, four, chin down. Three, two, one. Good, super ಅಮ್ಮ, super. Pull down, breathe out. ಸ್ವಲ್ಪ ಮುಂದೆ ಹೋಗಮ್ಮ, ಇನ್ನೂ ಮುಂದೆ ಹೋಗು. ಹಾಂ, ಬ್ಯಾಕ್ ಬೆಂಡ್ ಮಾಡು. Pull down, breathe out. ನೋಡಿ, slow breathe in. Good. Back ಮೇಲೆ ಕಾನ್ಸಂಟ್ರೇಟ್ ಮಾಡು. Two, good. Keep going. Two, three, four, good. ಹ್ಞೂ, ಫೈವ್, ಸ್ವಲ್ಪ ಮುಂದೆನೆ. Five, keep going. Six. ಇವತ್ತು twenty five K G start ಮಾಡಿ ಆಗಿತ್ತಾ ಇದೆ ನೋಡಿ. ಲಾಸ್ಟ್ ಪ್ರೀವಿಯಸ್ಲಿ ಒಂದು ಟ್ವೆಂಟಿ ಕೆ ಜಿ ಮಾಡ್ತಾಯಿದ್ರು, ಇವಾಗ ಟ್ವೆಂಟಿ ಫೈವ್ ಆಗಿದೆ ನೋಡಿ. ಗುಡ್ ಅಮ್ಮ, ಕೀಪ್ ಗೋಯಿಂಗ್. ಎಸ್, ಆಗುತ್ತಮ್ಮ? ಎಸ್, ಲಾಸ್ಟ್ ಫೈವ್ ಮಾಡುತ್ತಮ್ಮ. Come on, good. Last four. Yes ಅಮ್ಮ, last four, last three, ಹಾಂ, last two, last two, good. Last one ಅಮ್ಮ.
Yeah, super, good. Push ಮಾಡಿ, ಲಾಕ್ ಮಾಡು, ಓಪನ್ ಮಾಡು, ಓಪನ್ ಮಾಡು ಆ ಕಡೆ. ಗುಡ್. ಬಿಡು ಕೆಳಗಡೆ. Down, down, push. One, good. Breathe in down, breathe out up. Chest ಮೇಲೆ ಕಾನ್ಸಂಟ್ರೇಟ್ ಮಾಡು. ಗುಡ್. ತ್ರೀ, ಗುಡ್, ಹಾಗೆ ಮಾಡು. Four, five, six, seven, eight, nine, ten. Good ಅಮ್ಮ. ಲಾಸ್ಟ್ ಫೋರ್ ಅಮ್ಮ. Keep going. Breathe in down, breathe out up. Last three, last two, last one. Yeah, super ಅಮ್ಮ. ಲಾಕ್ ಮಾಡು. ಗುಡ್, ಕರೆಕ್ಟಾಗಿ ಮಾಡಿದ್ದೆ. ಎಸ್, ಬಾ. ಫುಲ್ ಒನ್, ಗುಡ್. ಸ್ಲೋ ಆಗಿ full breathe out, slow breathe in. Back ಮೇಲೆ ಕಾನ್ಸಂಟ್ರೇಟ್ ಮಾಡು. Three, four, five, six, seven, eight, nine, ten. Last five, last four, last three, last two, last one ಅಮ್ಮ. Good madam. Yes, good. Push. One, good. Breathe in down, breathe out up. Slow ಆಗಿ, ಓಕೆ ಅಮ್ಮ. ಚೆಸ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡು. Good. Three, four, five, six, seven, eight. Good. ಆಗುತ್ತಮ್ಮ. Nine, good, ಆಗುತ್ತೆ. ಪುಷ್. Ten, good. Last four ಅಮ್ಮ. ಪುಷ್, ಆಗುತ್ತೆ. Last four, push. Last three, last two, last one, last one, last one. Push. Good. Lock. Good, good. Pull ಅಮ್ಮ. ಒನ್, ಚಿನ್ ಡೌನ್ ಮಾಡು, ತಲೆ ಕೆಳಗೆ ಇಟ್ಕೊ. ಹಾಂ, ಟೂ, ತ್ರೀ, ಇನ್ನು ಕೆಳಗಿರಲಿ. ಫೋರ್, ಕೆಳಗೆ ಹೋಗಿ ಒಂದು ಸ್ವಲ್ಪ. Five, six, seven, eight, nine, ten. Last five, last four, last three, pull. Last two, last one. Yes, good. ನೀರು ಬಾಟ್ಲ್ ಎಲ್ಲಿ ಇಟ್ಟಿದ್ಯಮ್ಮ? ಎಲ್ಲಿ? ಹ್ಞೂ, ನೀರು ಕೊಡಿ ಸ್ವಲ್ಪ. ಬ್ಯಾಕ್ ಸ್ಟ್ರೈಟಾಗಿ ಇಟ್ಕೊ.
Good. One. Breathe in down, breathe out up. Okay. Two. Slow again. Core tight ಇಟ್ಕೋ. Three, four, five, six. ಓಕೆನಾ? Seven. Good. Eight. ಸ್ವಲ್ಪ ಹತ್ರ ತಗೋಬೇಕಮ್ಮ, ಕಂಪ್ಲೀಟ್ ಕ್ಲೋಸ್ ಮಾಡಬೇಕು. ಹಾಗೆ ಗುಡ್. ಹಾಗೆ ಫುಲ್ ಬ್ರೀದ್ ಔಟ್. ಹಾಂ, ಅದು ಒಂದು ಇಂಚ್ ಇದೆ ಅಲ್ವಾ, ಹತ್ರ ತಗೋಬೇಕು. ಇನ್ನು ಹತ್ರ ತಗೋ, ಇನ್ನು ಹತ್ರ, ಇನ್ನು ಹತ್ರ, ಇನ್ನು. ಗುಡ್. ಅದು ಒಂದು ಇಂಚ್ ಗೊತ್ತಾಗ್ತಿದೆಯಾ ಎಷ್ಟು ಎಫೆಕ್ಟಿವ್ ಮಾಡ್ಕೊಂಡು. ಗುಡ್. ಹ್ಞೂ ಹ್ಞೂ ಲಾಸ್ಟ್ ಒನ್ ಮಾಡಿ, ಲಾಸ್ಟ್ ಒನ್ ಮಾಡಿ. ಫೈವ್. ಹ್ಞೂ ಗುಡ್. ನಿಧಾನ. ಎಸ್. ಹ್ಞೂ one, two, three. Good. Four, five. Okay ಅಮ್ಮ, ಗುಡ್. ಸಿಕ್ಸ್, ಸೆವೆನ್. ಗುಡ್. ಆಗುತ್ತಮ್ಮ, ಹಾಗೆ keep going. Eight, nine, ten. Good. Last five one. Last four. Good. Last three. ಇನ್ನು ಸ್ವಲ್ಪ ಡೌನ್ ಬಿಡಮ್ಮ. Last three, last two, last one. Yes, good. ಇರ ಕಡಿಮೆ ಮಾಡ್ತೀಯಾ? ಹೇಗಿದೆಯಾ? ಏನು ಮಾಡ್ತಿದ್ಯಾ ನೀನು?
ನಾನು ಎಕ್ಸಸೈಸ್ ಮಾಡಿ.
ಹಾಂ, ಹೇಳು, ಏನು ಮಾಡ್ತಿದ್ಯ?
ಇಲ್ವಾ? ಬರ್ರಿ.
ಹಾಂ, ಏನು?
ನೀವು ಮಾಡ್ಬೇಕು ಎಕ್ಸಸೈಸ್.
ನಾನಾ?
ಹ್ಮ್.
ನಾನು ಮಾಡಲ್ಲ.
ಎಲ್ರಿಗೂ ಬರಕತ್ತಿಲ್ಲ ನೀನು?
ಹ್ಞೂ ಹ್ಞೂ ಸರಿ, ಕಾರ್ಡಿಯೋ ಮಾಡಿ ಹೋಗಕ್ಕೆ.
ಹ್ಞೂ, ನೀನು ಹತ್ರ ಬಿಡ್ತೀಯ.
ಹ್ಞೂ, ಹತ್ರನೇ ಬರುತ್ತೆ ಇಷ್ಟೇ. ಸರಿ ಬಾ, ಬೇಗ ಕಾರ್ಡಿಯೋ ಮಾಡು.
ನಾ ಮಾಡ್ತೀನಿ ಇಲ್ಲ, ಸ್ವಲ್ಪ.
ಯಾಕೆ ತಲೆ ತಿರುಗ್ತಾ ಇದೆಯಾ ಮತ್ತೆ?
ನಿದ್ದೆ ಬರಾಕತ್ತದ ನಾನು.
ಹ್ಞೂ, ಡಮ್ಮಿ. ಸರಿ ಬಾ, ಕಾರ್ಡಿಯೋ ಮಾಡು. ಈಗ ಮಾಡ್ತಾ ಇದ್ದಾಳೆ ನೋಡಿ. ಅಮ್ಮ ಹೇಗಿದೆಯಾ? ಚೆನ್ನಾಗಿದೆಯಾ? ಎಷ್ಟು ನಿಮಿಷ ಆಯ್ತಾ? ತರ್ಟೀನ್ ಮಿನಿಟ್ಸ್ ಆಯಿತಾ? ಹ್ಞೂ, ತರ್ಟೀನ್ ಮಿನಿಟ್ಸ್ಗೆ ಸಿಕ್ಸ್ಟಿ ಸೆವೆನ್ ಕ್ಯಾಲ್ರಿ ಬರ್ನ್ ಮಾಡಿದ್ಯಾ ನೋಡು. ಓಕೆನಾ?
ಹ್ಮ್.
ಇನ್ನೂ ಮಾಡಬೇಕು. ರಾಜುಗೆ ಜನಗಳು ಬಂದ್ಬಿಟ್ರು ಆಯಿತು, ಅವಳಿಗೆ ಅನ್ಕಂಫರ್ಟಬಲ್ ಆಗ್ಬಿಟ್ಟಿದೆ ನೋಡಿ. ಬೆಳಗಿನ ಎಷ್ಟು ಜನ ಇರ್ತಾರೆ ನೋಡಿ ಇವಾಗ. ಹ್ಞೂ, ನೋಡಿದ್ಯಮ್ಮ, ಎಷ್ಟು ಜನ ಇದ್ದಾರೆ? ತುಂಬ ಜನ ಇದ್ದಾರಾ? ಅದಕ್ಕೇನಾ? ಓಕೆನಾ ಇವಾಗ? ಹ್ಞೂ, ಇನ್ನೊಂದು ಐದು ನಿಮಿಷ ಮಾಡು.